April ಒಂದರಿಂದ ವಿದ್ಯುತ್ ದರ ಹೆಚ್ಚಳ ಮಾಡಲು Karnataka ಸರ್ಕಾರ ನಿರ್ಧರಿಸಿದೆ. escomಗಳ ಬಹುದಿನ ಬೇಡಿಕೆಗೆ ಸರ್ಕಾರ ಮಣಿದಿದೆ. ಮಾರ್ಚ್ ಮೂವತ್ತೊಂದಕ್ಕೆ kerc ಇಂದ ಅಂದ್ರೆ Karnataka ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗ ದರ ಪ್ರಕಟಿಸಲಿದೆ. ಪ್ರತಿ ಯೂನಿಟ್ಗೆ ಒಂದು ಪಾಯಿಂಟ್ ನಲವತ್ತು ಪೈಸೆ ಹೆಚ್ಚಳಕ್ಕೆ ಆಗ್ರಹಿಸಲಾಗಿತ್ತು. ರಾಜ್ಯದ ಎಲ್ಲಾ ವಿದ್ಯುತ್ ಕಂಪನಿಗಳಲ್ಲಿ ಪ್ರತಿ ಯೂನಿಟ್ಗೆ ನಲವತ್ತು ಪೈಸೆ ದರ ಹೆಚ್ಚಳ ಮಾಡಲು Karnataka ವಿದ್ಯುತ್ ನಿಯಂತ್ರಣ ಆಯೋಗ ತೀರ್ಮಾನಿಸಿದೆ. ಈ ಬಾರಿ ರಾಜ್ಯದಲ್ಲಿ ನೂರ ನಲವತ್ತಕ್ಕೂ ಹೆಚ್ಚು ತಾಲೂಕುಗಳಲ್ಲಿ ಬರಗಾಲ ಆವರಿಸಿರುವ ಕಾರಣ ದರ ಹೆಚ್ಚಳ ಮಾಡಿದರೆ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಬೇಕಾಗುತ್ತದೆ. ಕಳೆದ ವರ್ಷ ಮಾರ್ಚ್ನಲ್ಲಿ ವಿದ್ಯುತ್ ದರ ಏರಿಕೆ ಮಾಡಲಾಗಿತ್ತು. ವಿದ್ಯುತ್ ದರ ಏರಿಕೆ ಅನಿವಾರ್ಯ. ಪ್ರತಿ ಯೂನಿಟ್ಗೂ ಒಂದು ಪಾಯಿಂಟ್ ನಲವತ್ತೆಂಟು ರೂಪಾಯಿಗಳ ಏರಿಕೆಗೆ ಮನವಿ ಬಂದಿದೆ. ಆದರೆ ನಲವತ್ತು ಪೈಸೆ ಹೆಚ್ಚಳಕ್ಕೆ kerc ಮುಂದಾಗಿದೆ ಎಂದರು. ಕಳೆದ ಬಾರಿ ನಗರದ ಗೃಹ ಬಳಕೆ ಗ್ರಾಹಕರಿಗೆ ಮೊದಲು ಮೂವತ್ತು ಯೂನಿಟ್ಗಳಿಗೆ ಮೂವತ್ತು ಪೈಸೆ, ಮೂವತ್ತೊಂದರಿಂದ ನೂರು ಯೂನಿಟ್ಗೆ ನಲವತ್ತು ಪೈಸೆ ಹೆಚ್ಚಿಸಲಾಗಿತ್ತು. ನೂರು ಯೂನಿಟ್ಗೆ ಮೇಲ್ಪಟ್ಟ ಬಳಕೆಗೆ ಪ್ರತಿ ಹಂತದಲ್ಲಿ ತಲಾ ಐವತ್ತು ಪೈಸೆ ಏರಿಸಲಾಗಿತ್ತು. ಇನ್ನು ಗ್ರಾಮೀಣ ಬಳಕೆದಾರರಿಗೂ ಇಷ್ಟೇ ದರ ಹೆಚ್ಚಳವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.